ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಶಾಲಾ ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಹಾಗೂ ಪೋಷಕರು ಆಗಮಿಸಿ ವಿಜ್ಞಾನದ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಆನಂದಿಸಬೇಕಾಗಿ ಶಾಲೆಯ ಆಡಳಿತ ಮಂಡಳಿಯ ಸುದರ್ಶನ್ ಅವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ.
ನಮಸ್ತೆ. ಇಂದು ನಾವು ಈ ಬಾಲಾಜಿ ಶಾಲೆಯ ಕಾರ್ಯಕ್ರಮದ ಬಗ್ಗೆ ತಮ್ಮ ಮುಂದೆ ಕೆಲವು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಇದು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ವಾರ್ಷಿಕ ವಸ್ತು ಪ್ರದರ್ಶನವನ್ನು ಶಾಲೆಯಲ್ಲಿ the art of gathering, scientific art of gathering ಎಂಬ ಹೆಸರಿನ ಈ ಒಂದು ಕಾರ್ಯಕ್ರಮವನ್ನು ಸ ಭಾನುವಾರ ಇಪ್ಪತ್ತೇಳು ಏಳು ಇಪ್ಪ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ವಿಭಾಗದ ಕನ್ನಡ, ಇಂಗ್ಲೀಷು, ಹಿಂದಿ ಮತ್ತು ಆರ್ಟ್ಸ್, ಸೈನ್ಸ್, ಮ್ಯಾಥ್ಸ್ ಆರು ವಿಭಾಗದಿಂದ ತಮ್ಮ ಕಲೆಗಳನ್ನು, ತಮ್ಮ ಅನಿಸಿಕೆಗಳನ್ನು ಮತ್ತು ತಮ್ಮ ಅನುಭವಗಳದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಮ್ಮ ಟೀಚರ್ಸು ಆ, ಮಕ್ಕಳೊಂದಿಗೆ ಎಲ್ಲ ರೆಡಿ ಮಾಡಿದ್ದಾರೆ. ಆ ಪ್ರದರ್ಶನವನ್ನು ಇಪ್ಪತ್ತೇಳರಂದು ಹಮ್ಮಿಕೊಂಡಿದ್ವಿ. ಎಲ್ಲ ಬಂಧುಗಳು, ಎಲ್ಲ ಮತ್ತು ಶಾಲಾ ಆ, ವಿದ್ಯಾರ್ಥಿಗಳು, ಎಲ್ಲ ಶಾಲಾ ಸಹೋದ್ಯೋಗಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ವಸ್ತು ಪ್ರದರ್ಶನದ ಉದ್ದೇಶ ಏನು ಸರ್?
ಸೊ ಮಕ್ಕಳಲ್ಲಿ ಒಂದು ಆ, ಈ ಸೈಂಟಿಫಿಕ್ ವಿಷಯದ ಬಗ್ಗೆ ಒಂದು ಕ್ರಿಯೇಟಿವಿಟಿ ಉಂಟಾಗಲಿ ಅಂತ ಎಲ್ಲ ಟೀಚರ್ಸು ನಾವು ಕೂತು ತೀರ್ಮಾನ ಮಾಡ್ಕೊಂಡ್ವಿ. ಅದೇ ರೀತಿ ಮಕ್ಕಳೊಂದು ಮಕ್ಕಳೆಲ್ಲ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದರಿಂದ ಭಾನುವಾರ ಅದನ್ನು ಹಮ್ಮಿಕೊಂಡಿದ್ದೀವಿ. ಅಂದರೆ ಪೋಷಕರಿಗೆ ಅನುಕೂಲ ಆಗಲಿ ಅಂತ ನಾವು ಹಮ್ಮಿಕೊಂಡಿದ್ದೀವಿ ಭಾನುವಾರ ದಿವಸ.
ಇದು ಎಷ್ಟನೇ ವರ್ಷದ್ದು ಇದು?
ಇದು ಆ, ಇದು ಆರನೇ ವರ್ಷದ ಈ ವರ್ಷ ಮ- ನಾವು ಮಾಡಿದ್ವಿ. ಮಧ್ಯೆ ನಾಲ್ಕು ವರ್ಷ ಈ ಕೊ- ಕರೋನಾ ಇದರಿಂದ ನಾವು ನಿ- ಅದನ್ನು ಸ ಸ್ತ- ನಿಲ್ಲಿಸಿದ್ವಿ. ಈಗ ಸ್ವಲ್ಪ ಈ ವರ್ಷ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ವಿ.
ಕೆಂಪೇಗೌಡರ ನಾಡಿನ ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ಚಾರಿತ್ರಿಕ ದೇಗುಲಗಳ ಬಗ್ಗೆ, ವೈಜ್ಞಾನಿಕ ಪ್ರಯೋಗಗಳ ಬಗ್ಗೆ, ಕಲೆ, ಸಂಗೀತ, ಸಾಹಿತ್ಯ, ನೃತ್ಯ, ಜನಪದ, ಕೃಷಿ, ಕೈಗಾರಿಕೆ ಮತ್ತು ಮಾತೃಭಾಷೆ, ಆಂಗ್ಲ ಭಾಷೆ, ಹಿಂದಿ ಭಾಷೆ ಎಲ್ಲ ಸಮುದಾಯಗಳನ್ನು ಪ್ರಕಟ ಮಾಡತಕ್ಕಂಥ ವಸ್ತು ಪ್ರದರ್ಶನ ಇದೆ. ಪಟ್ಟಣದ ಎಲ್ಲ ಶಾಲಾ ಕಾಲೇಜು ಮಕ್ಕಳು ಮತ್ತು ಪೋಷಕರು ಬಂದು ಈ ಪ್ರದರ್ಶನದಲ್ಲಿ ಭಾ- ಭಾಗವಹಿಸಬೇಕು. ವೈಜ್ಞಾನಿಕ ವೈಚಾರಿಕ ಮನೋಭಾವನೆಯನ್ನು ಮಕ್ಕಳಲ್ಲಿ ಮೂಡಿಸೋದಕ್ಕೆ, ಧಾರ್ಮಿಕ ಭಾವನೆಯನ್ನು ಮೂಡಿಸೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಆರಂಭ ಮಾಡಿರ್ತಕ್ಕಂಥ ಸೈಂಟಿಫಿಕ್ ಆರ್ಟ್ ಆಫ್ ಗ್ಯಾದರಿಂಗ್ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪೋಷಕರು ಮಕ್ಕಳು ಭಾಗವಹಿಸಬೇಕು ಅಂತೇಳಿ ನಾನು ಒಬ್ಬ ನಾಗರಿಕನಾಗಿ ವಿನಮ್ರವಾಗಿ ಮನವಿ ಮಾಡ್ಕೊಳ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.